Hi friends, welcome to Deeps Kitchen. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಡಾಮಿನೋ ಸ್ಟೈಲಲ್ಲಿ ಹೋಮ್ ಮೇಡ್ ಪಿಜ್ಜಾ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನಾವು ಮನೆಯಲ್ಲೇ ಅತ್ಯಂತ ಸುಲಭವಾಗಿ, ರುಚಿಯಾಗಿ, ಶುಚಿಯಾಗಿ ಪಿಜ್ಜಾವನ್ನು ಮಾಡ್ಕೋಬೋದು. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಪಿಜ್ಜಾ ಅನ್ನೋದು ರೆಡಿಯಾಗಿದೆ ಅಂತ. ಸೊ ಅದಕ್ಕಾಗಿ ನಾವು ಬಳಸಬೇಕಾದಂತಹ ಪದಾರ್ಥಗಳು ಯಾವುವು ಅಂತ ಹೇಳಿದ್ರೆ, ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಿಟಿಕೆಯಷ್ಟು ನಾನು ಅಡುಗೆ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಸಹ ನಾನು ಹಾಕಿದ್ದೀನಿ. ನಂತರ ಈ ಒಂದು ಮೈದಾ ಹಿಟ್ಟಿಗೆ ನಾನು ಒಂದು ಸ್ಪೂನಷ್ಟು ಶುಗರ್ನ ತಗೊಳ್ತಾ ಇದ್ದೀನಿ, ಅಂದರೆ ಸಕ್ಕರೆನ ತಗೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಕಪ್ಪಷ್ಟು ಮೊಸರನ್ನು ನಾನು ತಗೊಳ್ತಾ ಇದ್ದೀನಿ. ನೋಡ್ಬೋದು, ಈ ಎಲ್ಲ ಪದಾರ್ಥಗಳನ್ನು ಮೇಲೇ ನೋಡಿ ಚೆನ್ನಾಗಿ ಫರ್ಮೆಂಟೇಷನ್ ಆಗೋ ಥರ ನೀಟಾಗಿ ಅದನ್ನು ಕಲಿಸ್ಬೇಕಾಗುತ್ತೆ. ನೋಡ್ಬೋದು ಅದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಫ್ಲಫಿ ಫ್ಲಫಿಯಾಗಿ ಬರ್ತಾಯಿದೆ ಅಂತ ನೋಡ್ಬೋದು. ಈ ಎಲ್ಲ ಪದಾರ್ಥಗಳು ಕಲಿಸ್ಕೊಂಡು ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ಬೋದು, ಹಿಟ್ಟನ್ನು ಈ ಚಪಾತಿ ಅದಕ್ಕೆ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ನೋಡಿ, ಆ ಬಟ್ಲಲ್ಲಿ ಸ್ವಲ್ಪ ಮೊಸರಿತ್ತು, ಸೊ ಅದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈಗ ನೀಟಾಗಿ ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕೊನೆಗೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಈ ಒಂದು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಅದನ್ನು ಸಾಫ್ಟಾಗಿ ಹಿಟ್ಟನ್ನು ಇಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ನೀಟಾಗಿ ನೀವು ನಾದ್ಕೊಂಡ್ರೆ ಅಷ್ಟು ಚೆನ್ನಾಗಿ ಈ ಪಿಜ್ಜಾ ಅನ್ನೋದು ಬರುತ್ತೆ. ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಈಗಿನ ಕಾಲದಲ್ಲಂತೂ ಪಿಜ್ಜಾ ಬರ್ಗರ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾವು ಮನೆಯಲ್ಲೇ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ತುಂಬಾ ಸಂತೋಷ ಆಗುತ್ತೆ. ಅದು ಇವತ್ತು ಸ್ಯಾಟರ್ಡೇನೇ ಆಗಿರೋದ್ರಿಂದ ನಮ್ಮ ಮಕ್ಕಳು ತಿನ್ನಬೇಕು ಅಂತ ಹೇಳಿದ್ದಕ್ಕೆ ನಾನು ಹೋಮ್ ಮೇಡ್ ಪಿಜ್ಜಾನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ಚೆನ್ನಾಗಿ ನಾದ್ಕೊಂಡ್ಮೇಲೆ ಈ ಒಂದು ಹಿಟ್ಟನ್ನು ನಾವು ಸುಮಾರು ಒಂದು ಗಂಟೆಗಳ ಕಾಲ ನಾವು ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಫ್ರೆಂಡ್ಸ್. ಸೊ ಈಗ ನೋಡಿ, ಒನ್ ಅವರ್ ಆಗಿದೆ, ಒಂದು ಗಂಟೆಗಳ ಕಾಲ ಆಗಿದೆ. ಈಗ ಹಿಟ್ಟನ್ನು ಮತ್ತೊಂದು ಸಾರಿ ನೀಟಾಗಿ ಅದನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ, ಕಲಿಸ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಕಲಿಸ್ಕೊಂಡ ನಂತರ ನಾವು ಒಂದು ಮಣೆ ಅಥವಾ ನಾನು ಒಂದು ತಟ್ಟೆ ತೊಗೊಂಡಿದ್ದೀನಿ. ಸೊ ಒಂದು ಮಣೆ ಮೇಲೆ ನೀಟಾಗಿ ಒಂದು ಉಂಡೆ ಥರ ಮಾಡಿಕೊಂಡು ಆ ಉಂಡೆನ ನೀಟಾಗಿ ಸ್ವಲ್ಪ ದಪ್ಪದಾಗೆ ಉಜ್ಕೋಬೇಕು ಪಿಜ್ಜಾಗೆ. ನೋಡಿ, ದಪ್ಪದಾಗಿ ಉಜ್ಕೊಂಡು ಈ ಅಂಚುಗಳಲ್ಲಿ ನಾವು ಅದರ ಒಳಗಡೆ ಸ್ಪ್ರೆಡ್ ಮಾಡಿದ್ರೆ ಅದು ಹೊರಗಡೆ ಬರ್ತೀರ, ನೀಟಾಗಿ ಮಡ್ಚ್ಕೋಬೇಕು ಫ್ರೆಂಡ್ಸ್. ನೋಡಿ, ಒಂದು ಫ್ಲಾಟಾಗಿರ್ತಕ್ಕಂತಹ ನಾನು ಒಂದು ಕಡಾಯಿ ಥರ ತೊಗೊಂಡಿದ್ದೀನಿ. ಅಥವಾ ನೀವು ಫ್ರೈಯಿಂಗ್ ಪ್ಯಾನ್, ಈ ದೋಸೆ ಆ ಥರ ಮಾಡ್ತೀರಲ್ಲ ಆ ಫ್ಯಾನ್ ತಲ್ ಫ್ಯಾನಲ್ಲೂ ಸಹ ನೀವು ಮಾಡ್ಕೋಬೋದು. ನೋಡಿ, ಈಗ ಅದನ್ನು ನೀಟಾಗಿ ಬೇಯೋಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಉಜ್ಕೊಂಡಿರ್ತಕ್ಕಂತಹ ಒಂದು ಪಿಜ್ಜಾ ಬೇಸ್ ಬೇಸನ್ನು ನಾವು ರೆಡಿ ಮಾಡಿದ್ದೀವಿ. ಈಗ ಅದನ್ನು ಫೋರ್ಕ್ ಸಹಾಯದಿಂದ ಅದಕ್ಕೆಲ್ಲನೂ ಸಣ್ಣ ಸಣ್ಣ ಹೋಲ್ಸಾಗಿ ಅದನ್ನು ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನೀವೇ ನೋಡ್ಬೋದು, ನೀಟಾಗಿ ಅದನ್ನು ಹೋಲ್ಸಾಗಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಒಂದು ಕಡೆ ನೀಟಾಗಿ ಅದು ಬೇಯ್ತಾ ಇದೆ. ಇದನ್ನು ಬಟರ್ ಅಥವಾ ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬೇಯಿಸಬೇಕು. ಈಗ ನೋಡಿ, ಮುಚ್ಚಳವನ್ನು ಮುಚ್ಚಬೇಕು. ಮುಚ್ಚಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಈಗ ಎಣ್ಣೆಯನ್ನು ಹಾಕಿ ಈಗ ಇನ್ನೊಂದು ಕಡೆನ ನಾವು ಇದನ್ನು ತಿರುಗಿಸಿ ಹಾಕ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಈ ಒಂದು ಕ್ಯಾಪನ್ನು ಮುಚ್ಚಿ ನೀಟಾಗಿ ಎರಡೂ ಕಡೆ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಪಿಜ್ಜಾ ಬೇಸ್ ಅನ್ನೋದು ರೆಡಿಯಾಗಿದೆ. ಈಗ ಇದಕ್ಕೆ ಪಿಜ್ಜಾ ಸಾಸ್ ಅಥವಾ ಟೊಮೆಟೊ ಕೆಚಪ್ನ ನಾವಿಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀವಿ ನೀಟಾಗಿ, ನೋಡ್ಬೋದು ನೀವೇ. ನಂತರ ನಾವು ಇದನ್ನು ನೋಡಿ ನೀಟಾಗಿ ಇದಕ್ಕೆ ಮೇನೀಸ್ ಮೇನೀಸ್ನ ನಾವಿಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಒಂದೊಂದೇ ಈಗ ಸಾಸಸ್ನ ಆ್ಯಡ್ ಮಾಡ್ತಾ ಇರೋದು. ಫಸ್ಟು ಟೊಮೆಟೊ ಕೆಚಪ್ ಅಥವಾ ಪಿಜ್ಜಾ ಸಾಸ್ನ, ನಂತರ ಈ ಒಂದು ಚೀಸ್, ನಾನಿಲ್ಲಿ ಮೊಜ್ರಿಲ್ಲಾ ಚೀಸ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ತಗೊಂಡು ನೀಟಾಗಿ ತುರ್ಕೊಂಡಿದ್ದೀವಿ. ತುರ್ಕೊಂಡು ಈಗ ನೀಟಾಗಿ ಎಲ್ಲ ಕಡೆ ಒಂದು ಸ್ಪ್ರೆಡ್ ಮಾಡ್ತಾ ಇದ್ದೀವಿ, ನೀವೇ ನೋಡ್ಬೋದು. ನಂತರ ನಾನು ಸ್ವೀಟ್ ಕಾರ್ನ ತಗೊಂಡಿದ್ದೀವಿ. ಇಲ್ಲಿ ನಿಮಗೆ ಇಷ್ಟವಾದಂತಹ ಒಂದು ತರಕಾರಿಗಳನ್ನ ಸಹ ನೀವು ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಸ್ವೀಟ್ ಕಾರ್ನ್ನ ಯೂಸ್ ಮಾಡ್ತಾ ಇದ್ದೀನಿ. ನಂತರ ಕ್ಯಾಪ್ಸಿಕಮ್ನ ಯೂಸ್ ಮಾಡ್ಬೋದು ನೀವು. ಇಲ್ಲಿ ಗ್ರೀನ್ ಗ್ರೀನ್ ಕ್ಯಾಪ್ಸಿಕಮ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯೆಲ್ಲೋ ಕ್ಯಾಪ್ಸಿಕಮ್ ಇದ್ರೂ ಸಹ ಯೂಸ್ ಮಾಡ್ಕೋಬೋದು. ನಂತರ ಈರುಳ್ಳಿಯನ್ನು ಸ್ವಲ್ಪ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಸಣ್ಣದಾಗಿ ಹಚ್ಚಿರ್ತಕ್ಕಂತಹ ಒಂದು ಈರುಳ್ಳಿಯನ್ನು ನೀಟಾಗಿ ಅದ್ರ ಮೇಲೆ ಇಡಬೇಕು ಫ್ರೆಂಡ್ಸ್. ನೀಟಾಗಿ ಅದನ್ನು ಇಡಬೇಕು. ನಂತರ ಚಿಲ್ಲಿ ಫ್ಲೇಕ್ಸ್ನ ಚಿಲ್ಲಿ ಫ್ಲೇಕ್ಸ್ನ ನಂತರ ಅದ್ರ ಮೇಲೆ ಉದುರಿಸ್ಬೇಕು ಫ್ರೆಂಡ್ಸ್, ನೀವೇ ನೋಡ್ಬೋದು. ನಂತರ ಉಳಿದಿರ್ತಕ್ಕಂತಹ ಈ ಒಂದು ಚೀಸ್ನ ನಾವು ಚೀಸ್ ಎಷ್ಟು ಹಾಕಿದ್ರೆ ಅಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ಪಿಜ್ಜಾ. ಸೊ ಉಳ್ ಉಳಿದಿರ್ತಕ್ಕಂತಹ ಒಂದು ಚೀಸ್ನ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ಸ್ವಲ್ಪ ಆಯಿಲ್ನ ಹಾಕಿ, ಈಗ ಆಲ್ರೆಡಿ ಈ ಒಂದು ಪಿಜ್ಜಾ ಬೇಸ್ ಅನ್ನೋದು ಬೆಂದಿದೆ. ನಂತರ ಈಗ ಈ ಎಲ್ಲ ಐಟಮ್ಸ್ ಚೆನ್ನಾಗಿ ಬೇಯಬೇಕಲ್ವ, ಸೊ ಇನ್ನೊಂದು ಸರಿ ಸ್ವಲ್ಪ ಒಂದು ಆಯಿಲ್ ಹಾಕಿಬಿಟ್ಟು ನಂತರ ಈ ಒಂದು ಪಿಜ್ಜಾನ ಆ ಒಂದು ಆ ಒಂದು ಕಡಾಯಿಗೆ ಹಾಕಬೇಕು. ಮತ್ತು ಕ್ಯಾಪ್ನ ಲಿಡ್ಡನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೂ ಎರಡರಿಂದ ಮೂರು ನಿಮಿಷ, ಅಂದರೆ ಚೀಸೆಲ್ಲ ಮೆಲ್ಟ್ ಆಗಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಚೀಸ್ ಅನ್ನೋದು ಮೆಲ್ಟ್ ಆಗ್ತಾಯಿದೆ, ಸುವಾಸನೆ ಅನ್ನೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೀವೇ ನೋಡ್ಬೋದು.
ನೋಡಿ ಫ್ರೆಂಡ್ಸ್, ಈಗಾಗಲೇ ಪಿಜ್ಜಾ ಅನ್ನೋದು ರೆಡಿಯಾಗಿದೆ. ನಾವು ಮನೆಯಲ್ಲೇ ಇನ್ನು ಅತ್ಯಂತ ರುಚಿಕರವಾಗಿ ಇವು ಡಾಮಿನೋಸ್ ಪಿಜ್ಜಾನ ನಾವು ಈಸಿಯಾಗಿ ಮನೆಯಲ್ಲೇ ಮಾಡಿಕೊಂಡು ಖುಷಿಯಾಗಿ ತಿನ್ಬೋದು ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದಕ್ಕೆ ನಾವು ಬ್ಲಾಕ್ ಆಯಿಲ್ನ ಸಹ, ಬ್ಲಾಕ್ ಆಲಿವ್ ಆಯಿಲ್ ಇದು ಪದಾರ್ಥಗಳನ್ನ ಸಹ ನಾವು ಬಳಸ್ಕೋಬೋದು. ಇನ್ನೂ ನಿಮ್ಗೆ ಬೇಕಾದಂತಹ ಪದಾರ್ಥಗಳನ್ನು ಸಹ ವೆಜಿಟೇಬಲ್ಸ್ನ ಬಟ್ ಬಳಸ್ಕೋಬೋದು. Thanks for watching. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.